ಜನರಿಗೆ.
ಚಿಕ್ಕೋಡಿಯಲ್ಲಿ ಬಿಜೆಪಿಯನ್ನ ಸೋಲಿಸಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಇದು ಸಾಧಿಸಲಿಕ್ಕೆ ಪಕ್ಷದ ಕಾರ್ಯಕರ್ತರು, ನಮ್ಮ ಗ್ಯಾರಂಟಿಗಳು, ನಾವು ಮಾಡಿದಂಥ 30 ವರ್ಷಗಳ ಸೇವೆಯಿಂದ ಇವತ್ತು ಗೆಲ್ಲಲಿಕ್ಕೆ ಅವಕಾಶ ಆಗಿದೆ. ಸೊ ಜನ ನಮ್ಮ ಮೇಲೆಲ್ಲ ಬಹಳ ನಿರೀಕ್ಷೆ ಇಟ್ಟಿದ್ದಾರೆ, ಏನೋ ಕೆಲಸ ಮಾಡ್ಬೋದು, ಮಾಡ್ತಾರಂತ. ಅದಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಅವರ ಏನು ನಿರೀಕ್ಷೆ ಇಟ್ಟಿದ್ದಾರೆ, ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ.
ಮುಂದಿನ ಕ್ಷೇತ್ರದ ಜನರಿಗೆ ಸರ್, ಒಂದು ಯಾವುದೋ ಒಂದು ಅಭಿವೃದ್ಧಿ ಬಗ್ಗೆ ಆಗಲಿ, ಇದ್ರ ಬಗ್ಗೆ ಆಗಲಿ,
ಅದೇ ಹೇಳಿದ್ರಲ್ಲ, ನಮ್ಮಿಂದ ಏನು ಸಾಧ್ಯ ಆಗ್ತಿದೆ ಸ್ಟೇಟು ಸೆಂಟ್ರಲ್ನಿಂದ ಅದನ್ನ ಕೆಲಸ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಆಗಿದೆ ಸರ್.
ಅದೊಂದು ಹೆಗ್ಗಳಿಕೆ ಅದು. ಚಿಕ್ಕೋಡಿಗೂ ಕೂಡ ಶ್ರೇಯಸ್ಸು, ಕರ್ನಾಟಕ ಶ್ರೇಯಸ್ಸು. ಮಹಿಳಾ ಕೋಟಾದಲ್ಲಿ ಬಹುಶಃ ಅತ್ಯಂತ ಕಿರಿಯ ಅವರೇ ಇರ್ಬೋದು. ಜೆಂಟ್ಸ್ನಲ್ಲಿ ಕೂಡ ಈಶ್ವರ್ ಖಂಡ್ರೆ ಅವರ ಮಕ್ಕಳು ಕೂಡ, ಅವರು ಕೂಡ ಕಿರಿಯವರು. ಅಂದ್ರೆ ಇಬ್ಬರು ಕೂಡ ಕರ್ನಾಟಕದವರೇ.
ಈ ಎಲ್ಲ ನಿಂತ ಜನರಿಗೆ ಈ ಒಂದು.
ಗೆದ್ದಿದ್ದೀವಿ, ಅದನ್ನ ನಾವು ತೀರ್ಸ್ಬೇಕಾಗ್ತೈತೆ ಅವ್ರಿಗೆ. ನಮ್ಗೆ ಉಪಕಾರ ಮಾಡಿದಾರೆ, ನಾವು ಅವ್ರಿಗೆ ಮತ್ತೆ ಉಪಕಾರ ಮಾಡುವಂತ ಪ್ರಯತ್ನ 5 ವರ್ಷಗಳಲ್ಲಿ ಮಾಡ್ತೀವಿ.